Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ಏನಿವತ್ತು ಈಗ ರೆಡಿಯಾಗಿ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾಳಲ್ಲ, ಏನು ಸಮಾಚಾರ, ಏನು ಸೀರೆ ಗೀರೆ ಎಲ್ಲ ಹಾಕ್ಕೊಂಡು ನಿಂತ್ಕೊಂಡಿದ್ದಾಳೆ ಅಂತ ಅಂದ್ಕೊತಿದ್ದೀರಾ? ಏನಿಲ್ಲ, ಇವತ್ತು ನಾನು ಅಂದರೆ ಸ್ಯಾರಿ ಬ್ಲಾಗ್ ಮಾಡಿದ್ದೆ. ಇವಾಗ ಅದ್ರದ್ದು blouse design ಬ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೆ. ಮಾಡೋದಕ್ಕೆ ತುಂಬಾ ಟೈಮ್ ಆಗೋಯಿತು. ಯಾಕೆಂದರೆ ನಾನು ಬೇಗನೆ ಮಾಡಬೇಕಿತ್ತು, ಸ್ವಲ್ಪ ಲೇಟ್ ಆಗೋಯಿತು. ಯಾಕೆಂದರೆ ಈಗಲೂ ಪ್ರೆಸೆಂಟ್ ನಾನು ಹುಷಾರಿಲ್ಲ, ಸ್ವಲ್ಪ ಕೋಲ್ಡ್ ಆಗಿದೆ. ಹಾಗಾಗಿ ನಾನು ಮತ್ತೆ ಊರಿಗೆ ಹೋಗಿ ಬಂದೆ, ಹಾಗಾಗಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಇವಾಗ ಅದಕ್ಕೆ ನಾನು ಬ್ಲೌಸ್ ಡಿಸೈನ್ದು ಇವಾಗ ನಿಮಗೆ ತಿಳಿಸ್ಕೊಡೋಣ ಅಂತ ಹೇಳಿ ಅದರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಬ್ಲೌಸ್ ಅಂದರೆ ನಾನು ಕಡಿಮೆ ಅಂದರೆ ಮಿಷನ್ ವರ್ಕು ಇದೆ ಮತ್ತು ಹಾಗೆ ಹ್ಯಾಂಡ್ ವರ್ಕು ಕೂಡ ಇದೆ, ಎರಡೂ ಕೂಡ ಮಾಡಿಸಿದ್ದೀನಿ. ಅದನ್ನು ನಾನು ನಿಮಗೆ ಇವತ್ತು ತೋರಿಸ್ತೀನಿ. ಮತ್ತು ನಾನು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಡಿಸೈನನ್ನು ಮಾಡಿಸ್ಕೊಂಡಿದ್ದೀನಿ ಆಯಿತಾ. ಅಂಥದ್ದನ್ನು ನಾನು ನಿಮ್ಮಲ್ಲಿ ತೋರಿಸ್ಕೊತಾ ಇದ್ದೀನಿ. ಅದು ಏನೇನು ಮಾಡಿದ್ದೀನಿ ಅಂತ ಬನ್ನಿ ನೋಡೋಣ. ಅದು ಅಂದರೆ ಯಾವ್ಯಾವ ಬ್ಲೌಸ್ಗಳು ಯಾವ್ಯಾವ ಥರ ಡಿಸೈನ್ ಮಾಡಿಸಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಒಂದೊಂದೇ ನೋಡ್ಕೊತಾ ಹೋಗೋಣ ಬನ್ನಿ ಗೈಸ್. ಮೊದಲು ನೋಡಿ ಗೈಸ್, ಇದು hand work. Okay, hand work blouse ಇದು. ಇದು ಬಂದು ನನ್ನ ತಂಗಿ ಮದುವೆಯಲ್ಲಿ ರಿಸೆಪ್ಷನ್ಗೆ ನಾನು ವರ್ಕ್ ಮಾಡಿಸಿರುವಂಥದ್ದು. ಇದು ಹ್ಯಾಂಡ್ಗೆ ಬಂದಿರುವಂಥದ್ದು. ಇದು ನಾನು ಆವಾಗ ನಾನು ಇದಕ್ಕೆ 3500 ರುಪೀಸ್ ನಾನು ಪೇ ಮಾಡಿದ್ದು. ನಾವು ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಆವಾಗ ನಾನು ಪೇ ಮಾಡಿದಷ್ಟೇ ವಿತ್ ಸ್ಟಿಚಸ್ ಸೇರಿಸಿ ನಾನು ಇದಕ್ಕೆ 3500 ಅಷ್ಟೇ ನಾನು ಮಾಡಿರೋದು. ಇದು hand work and this is 1 minute. ಸ್ವಲ್ಪ ಅಂದರೆ ಇದು ಹಿಂದೆ ಕಟ್ಟಿಟ್ಟಿದ್ದೆ, ಹಾಗಾಗಿ ಅದೊಂದು ಸ್ವಲ್ಪ 1 ಮಿನಿಟ್. ಇದು ಬ್ಯಾಕ್. ಓಕೆ, ಬ್ಯಾಕಲ್ಲಿ ಈ ಥರ blouse design ಬಂದಿದೆ ನೋಡಿ, ಈ ಥರ ಬಂದಿದೆ. ಓಕೆ ನೋಡಿ, ಇದು ಈ ಥರ ಕೂಡ ಮಾಡಿದ್ದಾರೆ. ಇದು ಬ್ಯಾಕ್. ಓಕೆ, ಹಾಗೆ ಇಲ್ಲಿ ಕುಚ್ಚು ಕೂಡ ನೋಡಿ. ಇದು ಹ್ಯಾಂಡ್ ವರ್ಕ್ ಮಾಡಿಸಿರುವಂಥ ಬ್ಲೌಸು ತುಂಬಾ ಚೆನ್ನಾಗಿದೆ. ಇಲ್ಲೇ ನಮ್ಮ ಮನೆ ಹತ್ರನೇ ಮಾಡಿಸಿರುವಂಥದ್ದು ಇದು. ರೋಸಾ ಫ್ಯಾಷನ್ ಅಂತ ಹೇಳಿ ಅಲ್ಲಿ ಮಾಡಿಸಿರೋದು ನಾನು. ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ ಅಲ್ವಾ? Okay, this is machine work. Okay, ಇದು ಮಿಷನ್ ವರ್ಕ್ ನೋಡಿ. ಇದು ಇದು ಮಿಷನ್ ವರ್ಕ್, ಓಕೆನಾ? ಇದು ನಾನು ತುಂಬ ಏನು ಇದು ಮಾಡಿಸಿಲ್ಲ. ಇದು ಮಿಷನ್ ಹ್ಯಾಂಡ್ ವರ್ಕು ಚೆನ್ನಾಗಿರುತ್ತೆ, ಮಿಷನ್ ವರ್ಕು ಕೆಲವೊಂದನ್ನು ನಾವು ಚೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆಂದರೆ ನಾವು ಅದನ್ನು ಚೂಸ್ ಮಾಡಿಕೊಂಡು ಮಾಡಿಸ್ಕೊಂಡ್ರೆ ನಿಜವಾಗ್ಲೂ ಮಿಷನ್ ವರ್ಕ್ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೂ ನಾನು ತುಂಬ ಏನು ಕಾಸು ಕೊಟ್ಟಿಲ್ಲ, ಆಯಿತಾ? ಇದು ತುಂಬ ಏನು ನಾನೇನು ಕಾಸು ಏನು ಖರ್ಚು ಮಾಡಿಲ್ಲ. ಇದು ನನಗೆ ಅವರು 2200 rupees with stitches ಸೇರಿಸಿನೇ ತೊಗೊಂಡಿರೋದು. ಚೆನ್ನಾಗಿದೆ ನೋಡಿ, ಹ್ಯಾಂಡ್ಗೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇದು ಬ್ಯಾಕು ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ನಾನು ಇಲ್ಲೇ ನಮ್ಮ ಮನೆ ನಿಯರ್ ಬೈಯೇ ಮಾಡಿಸಿರೋದು. ಇದು ವೈಷ್ಣವಿ ಬೂಟಿಕ್ ಅಂತಿದೆ, ಅಲ್ಲಿ ನಾನು ಮಾಡಿಸಿರುವಂಥದ್ದು. ಇದು ತುಂಬ ಚೆನ್ನಾಗಿದೆ ನೋಡಿ, ಓಕೆನಾ? This is hand work. ಇದು ಗ್ರೀನು ಸ್ಯಾರಿ ಬರುತ್ತೆ, ಸೊ ಹಾಗಾಗಿ ಇದಕ್ಕೆ ಗ್ರೀನ್ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ ನೋಡಿ, ಓಕೆನಾ? ನೋಡಿ, ಇದು ಈ ಥರ ಮಾಡಿಸಿದ್ದೀನಿ. ಇದೆಲ್ಲ ನಾನೇ ಚೂಸ್ ಮಾಡ್ಕೊಂಡಿರುವಂಥದ್ದು. ಈ ಥರನೇ ಮಾಡಿ ಅಂತ ಹೇಳಿದ್ರೆ ಅವ್ರು ಹಾಗೆ ಮಾಡ್ತಾರೆ. ಈ ಥರ ನಾನು ಕೊಡಿ ಅಂತ ಹೇಳಿದ್ದೆ, ಅವರು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನೋಡಿ, ಹ್ಯಾಂಡ್ಗೂ ಕೂಡ ಮಾಡಿದ್ದಾರೆ. ಬಟ್ ಇದು ಸ್ವಲ್ಪ ನನಗೆ ಕಾಸ್ಟ್ಲಿ ಅಂತ ಅನ್ನಿಸ್ತು, ಯಾಕೆಂದರೆ ಏನೋ ಅಷ್ಟೊಂದು ವರ್ಕ್ ಇಲ್ಲ, ಬಟ್ ಕಾಸು ಮಾತ್ರ ಜಾಸ್ತಿ ತೊಗೊಂಬಿಟ್ರು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಬಟ್ ಓಕೆ, ಬಟ್ ಚೆನ್ನಾಗಿದೆ. ಸೊ ಗ್ರೀನು ಸ್ಯಾರಿ ಬಂದಿರೋದ್ರಿಂದ ನಾನು ಈ ಥರ ಮಾಡಿಸಿದ್ದೀನಿ, ಓಕೆ. ಇದು ಕೂಡ ಹ್ಯಾಂಡ್ ವರ್ಕ್ ಇದೆ. ಇದನ್ನು ಇದು ನೋಡಿ, ಹ್ಯಾಂಡ್ ವರ್ಕ್ ಮಾಡಿಸಿರುವಂಥದ್ದು. ಈ ಥರ ನಾನು ವರ್ಕ್ ಕೊಡಿಸಿದ್ದೀನಿ ಆಯಿತಾ? ಈ ಥರ ಇಲ್ಲಿ ನಾನು ಸ್ಲೀವ್ಗೆ ಏನು ಕೊಡಿಸಿಲ್ಲ, ಜಸ್ಟ್ ಇಷ್ಟು ಮಾತ್ರ ಹ್ಯಾಂಡ್ಗೆ ಮತ್ತು ಇಲ್ಲಿ ಫ್ರಂಟಲ್ಲಿ ಸ್ವಲ್ಪ, ಹಾಗೆ ಇಲ್ಲಿ ಬ್ಯಾಕಲ್ಲಿ ಸ್ವಲ್ಪ ಮಾತ್ರ ಕೊಡಿಸಿರೋವಂಥದ್ದು ನಾನು. ಇದು ಎಲ್ಲೋ ಸ್ವಲ್ಪ ಮತ್ತು ಹಾಗೆ ಗ್ರೀನು ಎರಡು ಮಿಕ್ಸ್ಡ್ ಆಗಿರುವಂಥ ಸ್ಯಾರಿ ಇದು, ಹಾಗಾಗಿ ನಾನು ಈ ಥರ ಮಾಡಿಸಿರುವಂಥದ್ದು, ಓಕೆನಾ? ಅದು ಆಫ್ಟರ್ ಇದು ಮಿಷನ್ ವರ್ಕು ನಾನು ಮಾಡಿಸಿರುವಂಥದ್ದು. ಇದು ಈ ಬ್ಲೌಸು ಬಂದುಬಿಟ್ಟು ನಾನು 3 ಸ್ಯಾರಿಗೆ ಯೂಸ್ ಮಾಡ್ತಾಯಿದ್ದೀನಿ. ಮೀನ್ಸ್ ಇದು ಅಂದರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, 3 ಸೀರೆಗೆ ನನಗಿದು ಮ್ಯಾಚ್ ಆಗುತ್ತೆ. ಹಾಗಾಗಿ ನಾನು ಒಂದೇ ಗೋಲ್ಡ್ ಕಲರ್ ವರ್ಕ್ ಮಾಡಿಸ್ಬಿಟ್ರೆ ಎಲ್ಲ ಸ್ಯಾರಿಗಳಿಗೂ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ಥರ ನಾನು ಮಾಡಿಸ್ಕೊಂಡಿದ್ದೀನಿ. ಫ್ರಂಟಲ್ಲಿ ಈ ಥರ, ಹಾಗೆ ಬ್ಯಾಕಲ್ಲಿ ವಿ ಶೇಪಲ್ಲಿ ಬಂದಿರುವಂಥದ್ದು, ಹಾಗೆ ಇಲ್ಲಿ ಹ್ಯಾಂಡ್ಗೆ ಈ ಥರ ವರ್ಕ್ ಇದೆ ನೋಡಿ.
ಈ ಥರ ಮಾಡಿಸಿದ್ದೀನಿ. ಹಾಗೆ ಇದು ಹ್ಯಾಂಡ್ ವರ್ಕು, ಇದು ಗ್ರೀನ್ ಬಾಟಲ್ ಗ್ರೀನ್ ಸ್ಯಾರಿ ಬರುತ್ತೆ, ಓಕೆನಾ? ಅದಕ್ಕೆ ನಾನು ಈ ಥರ ಗ್ರ್ಯಾಂಡಾಗಿ ಮಾಡಿಸಿರುವಂಥದ್ದು. ಇದು ಕೂಡ ನಾನೇನು ತುಂಬ ಕಾಸ್ಟ್ ಕೊಟ್ಟಿಲ್ಲ, ಇದು ನನಗೆ ಅವರು 3.5 ಅಲ್ಲಿ ಮಾಡಿಕೊಟ್ಟಿರುವಂಥದ್ದು. ನೋಡಿ ನೋಡಿ, ಇದು ಇಷ್ಟು ಚೆನ್ನಾಗಿ ಮಾಡಿದಾರಲ್ವ ನೋಡಿ. ನೋಡಿ, ಹಾಗೆ ಫ್ರಂಟಲ್ಲಿ ಈ ಥರ ಬಂದಿದೆ, ಹಾಗೆ ಬ್ಯಾಕಲ್ಲಿ ಈ ಥರ ನೋಡಿ, ಈ ಥರ ಶೇಪಲ್ಲಿದೆ. ಇದು ಗ್ರೀನ್ ಸ್ಯಾರಿ ಬರುತ್ತೆ, ಆ ಸ್ಯಾರಿಗೆ ಹಾಗೆ ಇಲ್ಲಿ ಕುಚ್ಚಲ್ಲಿ ಕೂಡ ಮಾಡಿದ್ದಾರೆ, ಈ ಥರ ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿ. ಹಾಗೆ ಇದು ಕೂಡ ಹ್ಯಾಂಡ್ ವರ್ಕ್ ಈ ಥರ ಇದೆ ನೋಡಿ. ಇಲ್ಲಿ ನಾನು ಬೀಡ್ಸ್ ಹಾಕ್ಸಿದ್ದೀನಿ. ಇದು ಸ್ಯಾರಿ ಬಂದ್ಬಿಟ್ಟು ಸ್ವಲ್ಪ ಯೆಲ್ಲೋ ಕಲರ್ ಬರುತ್ತೆ, ಹಾಗೆ ಸ್ವಲ್ಪ ಪ್ಯಾರೆಟ್ ಗ್ರೀನ್ ಇದೆ. ಸೊ ಅದಕ್ಕೆ ಈ ಥರ ಬೀಡ್ಸ್ ಹಾಕಿದ್ದಾರೆ. ಹಾಗೆ ಬ್ಯಾಕಲ್ಲಿ ಈ ಥರ ಇದೆ, ಕಾಣಿಸ್ತಿದೆ ಅನ್ಕೋತೀನಿ, ನೀಟಾಗಿ ಕಾಣಿಸ್ತಿದೆ ಅನ್ಕೋತೀನಿ. ಈ ಥರ ಇದೆ ನೋಡಿ. ಇದು ಹ್ಯಾಂಡ್ಗೆ ಈ ಥರ ಇರುತ್ತೆ. ಓಕೆ, ಈ ಥರ ಮಾಡಿಸಿದ್ದೀನಿ. ಆಮೇಲೆ ಬ್ಲೌಸ್ ಫುಲ್ ಈ ಥರನೇ ಈ ಥರ ಮಾಡಿಸಿರುವಂಥದ್ದು, ಈ ಥರ ಮಾಡಿಸಿದ್ದೀನಿ. ಓಕೆನಾ? ಇದು ನನಗೆ ತುಂಬ ಇಷ್ಟವಾದ ಬ್ಲೌಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಸ್ಯಾರಿ ತುಂಬಾ ಚೆನ್ನಾಗಿದೆ. ಇದು ಉಟ್ಟಾಗ, ವೇರ್ ಮಾಡಿದಾಗ ಆ್ಯಕ್ಚುಲಿ ಸಖತ್ತಾಗಿ ಕಾಣಿಸುತ್ತೆ ಇದು. ಸೊ ಹಾಗಾಗಿ ಈ ಸ್ಯಾರಿ ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ಇದು ನೋಡಿ, ಇದು machine work. This is machine work, Mysore silk ಸ್ಯಾರಿದು. ನೋಡಿ, ಮಿಷನ್ ವರ್ಕ್ ಮಾಡಿಸಿರುವಂಥದ್ದು. ಹಾಗೆ ಇಲ್ಲಿ ಹ್ಯಾಂಡ್ಗೆ ಈ ಥರ ಮಾಡಿಸಿದ್ದೀನಿ. ಆ್ಯಕ್ಚುಲಿ ಇದು ಬಂದು ಇದಿದೆಯಲ್ಲ, ಇದನ್ನು ನಾನೇ ಮಾಡಿರೋದು. ಮಿಷನ್ ವರ್ಕ್ ಮಾಡಿಸಿರೋದು. ಹಾಗೆ ಬ್ಯಾಕಲ್ಲಿ ಈ ಥರ ಮಾಡಿಸಿದ್ದೀನಿ.
This is hand work. ಇದು ಈ ಕಲರು ಮತ್ತು ರನ್ನಿಂಗ್ ಬ್ಲೌಸ್ ಬಂದಿದೆ. ಸೊ ಹಾಗಾಗಿ ನಾನು ಇದೇ ಈ ಥರ ಬಂದಿರೋದ್ರಿಂದ, ಸಿಲ್ವರ್ ಬಂದಿರೋದ್ರಿಂದ ನಾನು ವೈಟ್ ಸ್ಟೋನಲ್ಲಿ ಮಾಡಿಸಿರುವಂಥದ್ದು. ನಾನು ಇಲ್ಲಿ ಏನಕ್ಕೆ ಮಾಡಿಸಿಲ್ಲ, ಇದೇನೇ ಸ್ವಲ್ಪ ಈ ಥರ ಡಿಸೈನ್ ಮಾಡಿಸಿ ಇನ್ನೂ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ನಾನು ಬೇಡ ಅಂತ ಅಂದ್ಬಿಟ್ಟು ಬ್ಯಾಕಲ್ಲಿ ಮಾತ್ರ ನಾನು ಡಿಸೈನನ್ನು ಮಾಡಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಮಾಡಿದ್ದಾರೆ. ಓಕೆನಾ? ಆಮೇಲೆ ಇಲ್ಲಿ ಸ್ವಲ್ಪ ಫ್ರಂಟಲ್ಲಿ ಕೂಡ ಈ ಥರ ಮಾಡಿದ್ದಾರೆ. ಬ್ಯಾಕಲ್ಲಿ ಈ ಥರ ಶೀಕ್ ಕಾಣಿಸುತ್ತೆ. ಈ ಥರ ಇದೆ, ಚೆನ್ನಾಗಿದೆ ಅನ್ಕೋತೀನಿ, ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ನಾವು ರೀಸನಬಲ್ ಪ್ರೈಸಲ್ಲೇ ಮಾಡಿಸ್ಕೋಬೋದು. ಅಂದರೆ ನಾವು ಡಿಸೈನ್ ಯಾವ ಥರ ಮಾಡಿಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಓಕೆ, ಇದು ಚೆನ್ನಾಗಿ ಮಾಡಿದ್ದಾರೆ ಅವರು. ಆ್ಯಕ್ಚುಲಿ ನನಗಿಷ್ಟವಾಗಿದ್ದು ತೋರಿಸ್ತೀನಿ. ವೆರಿ ಸಿಂಪಲ್ ಆಗಿರೋವಂಥದ್ದು, ಏನು ಡಿಸೈನ್ ಮಾಡಿಸಿಲ್ಲ, ಜಸ್ಟ್ ಬ್ಯಾಕಲ್ಲಿ ಮಾತ್ರ ಈ ಥರ ಮಾಡಿಸಿರುವಂಥದ್ದು ಅಷ್ಟೆ, ಏನು ಡಿಸೈನ್ ಇಲ್ಲ ಇದು. ನೋಡಿ, ಈ ಥರ ಒಂದು ಬ್ಲೌಸನ್ನು ಬೇಕಲ್ವ ಯಾವುದಾದ್ರೂ ಎಲ್ಲ ಸ್ಯಾರಿಗೂ ಹಾಕೋಬೋದು ಅಂದ್ಬಿಟ್ಟು ಈ ಥರ ಮಾಡಿಸಿ, ಈ ಥರ ಮಾಡಿಸಿದ್ದೀನಿ. ಜಸ್ಟ್ ಬ್ಯಾಕಲ್ಲಿ ಮಾತ್ರ ವರ್ಕ್, ಅಂದರೆ ಡಿಸೈನ್, ಒಂದು ಡಿಸೈನ್ ಅಷ್ಟು ಬಿಟ್ಟರೆ ಇನ್ನು ಏನಿಲ್ಲಿ ಬ್ಲೌಸ್ಗೆ ಅಂದರೆ ಸ್ಲೀವ್ಗೆಲ್ಲ ಏನೂ ಮಾಡಿಸಿಲ್ಲ. ನಿಮಗೆ ಹಾಫ್ ಅಷ್ಟೇ ತೋರಿಸಿದ್ದೆ ಅಲ್ವಾ? ನೋಡಿ, ಈ ಥರ ಇದೆ ಡಿಸೈನು. ಸ್ಲೀವ್ಗೆ ಈ ಥರ ಮಾಡಿಸಿದ್ದೆ. ಇದು ಮಿಷನ್ ವರ್ಕ್. ಓಕೆ, ಇದು ಏನು ಹ್ಯಾಂಡ್ ವರ್ಕ್ ಅಂತೂ ಅಲ್ಲ, ಇದು ಮಿಷನ್ ವರ್ಕ್ ಮಾಡಿಸಿರೋಂಥದ್ದು ಇದು. ಈ ಥರ ಮಾಡಿಸಿದ್ದೀನಿ ಹಿಂದೆ, ಆಮೇಲೆ ಹ್ಯಾಂಡ್ಗೆ ಈ ಥರ ಹೀಗಿದೆ ನೋಡಿ ಗೈಸ್. ಇದು ಒಂದು ಬ್ಲೌಸ್. ಇದು ಮೈಸೂರು ಸಿಲ್ಕ್ ಸ್ಯಾರಿ. ಇದು ಎಲ್ಲೋ ಬರುತ್ತೆ ಸ್ಯಾರಿ, ಹಾಗಾಗಿ ನಾನು ಈ ಥರ ಮಾಡಿಸಿದ್ದೀನಿ. ಇದು hand work, this is hand work. ಈ ಥರ ಮಾಡಿಸಿದ್ದೀನಿ. ಹೀಗಿದೆ ಡಿಸೈನ್, ಚೆನ್ನಾಗಿದೆನಾ? ಬರುತ್ತೆ. ಆಮೇಲೆ ಇಲ್ಲಿ ನೆಟ್ ಕೊಡಿಸಿದ್ದೀನಿ, ಈ ಥರ ನೆಟ್ಟಿದೆ. ಆಮೇಲೆ ಈ ಥರ ಡಿಸೈನ್ ಬಂದಿದೆ. ಇದು ಹ್ಯಾಂಡ್ ವರ್ಕ್. ಓಕೆನಾ? ಇದು ಕೂಡ ಹ್ಯಾಂಡ್ ವರ್ಕು. ಹ್ಯಾಂಡ್ಗೆ ಈ ಥರ ಬಂದಿದೆ, ಈ ಥರ ಮಾಡಿಸಿದ್ದೀನಿ. ಓಕೆ, ಈ ಥರ. ಹಾಗೆ ಬ್ಯಾಕಲ್ಲಿ ಬಂದು ನಿಮಗೆ ಈ ಥರ ಬರುತ್ತೆ, ಈ ಥರ ಬರುತ್ತೆ.
ಅಂದರೆ ಇದು ರೌಂಡ್ ರೌಂಡ್ ಶೇಪಲ್ಲಿ ಬರುತ್ತೆ, ಓಕೆನಾ? ರೌಂಡ್ ಶೇಪಲ್ಲಿದೆ ಹೀಗೆ. ಇದು ಬ್ಯಾಕ್, ಹಾಗೆ ಇದು ಫ್ರಂಟಲ್ಲಿ. ಇದು ಸ್ವಲ್ಪ ಕಾಸ್ಟ್ಲಿನೇ. ಇದು ತುಂಬ ನಾನು ಬೇರೆ ಕಡೆ ಮಾಡಿಸಿದ್ದು ಇದು ಕಡಿಮೆ ಮಾಡಿಸ್ತಾ ಇದ್ದೆ, ಬಟ್ ಹ್ಯಾಂಡ್ ವರ್ಕ್ ಅಂತ ಹೇಳ್ಬಿಟ್ಟು ಅವರು ಜಾಸ್ತಿ ಆಗೋಯಿತು. ನಾನು ಇದು ಜಾಸ್ತಿನೇ ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು ಇದಕ್ಕೆ. ಬಟ್ ಈ ನಾನು ಕೊಟ್ಟಿರೋ ಕಾಸಿಗೆ ಇದು ಡಿಸೈನ್ ಅಲ್ಲ ಅಂತಲೇ ಅನ್ಕೋತೀನಿ, ಯಾಕೆಂದರೆ ಇದು ಸ್ವಲ್ಪ ಕಾಸ್ಟ್ಲಿ ಆಯಿತು. ಬಟ್ ಓಕೆ, ಡಿಸೈನ್ ಚೆನ್ನಾಗಿದೆ, ತುಂಬ ಸಿಂಪಲ್ಲಾಗಿ ಮಾಡಿಸಿರುವಂಥದ್ದು, ಬಟ್ ಚೆನ್ನಾಗಿದೆ. ಇದು ಕೂಡ hand work, this is hand work. ಇದು ಗ್ರೀನ್ ಸ್ಯಾರಿ ಬರುತ್ತೆ, ಗ್ರೀನು. ಸೊ ಹಾಗಾಗಿ ನಾನು ಈ ಥರ ಡಿಸೈನನ್ನು ಮಾಡಿಸಿದ್ದೀನಿ ನೋಡಿ. ಈ ಥರ ಒಂದು ಹಿಂದೆ ಕಟ್ಟೋದನ್ನು ಇಡಿಸ್ಬಿಟ್ಟು ಈ ಥರ ಮಾಡಿಸಿದ್ದೀನಿ. ಹ್ಯಾಂಡ್ಗೆ ಈ ಥರ ಮಾಡಿಸಿರೋದು. ಇದು ಹ್ಯಾಂಡ್ ವರ್ಕು, ಮಿಷನ್ ವರ್ಕಲ್ಲ, ಹ್ಯಾಂಡ್ ವರ್ಕು ಈ ಥರ ಮಾಡಿಸಿದ್ದೀನಿ. ಚೆನ್ನಾಗಿದೆ ಅನ್ಕೋತೀನಿ. ನನ್ನ ಬ್ಲೌಸ್ ವರ್ಕ್ಗಳು ಈ ಥರ ಮಾಡಿಸ್ಕೊಂಡಿದ್ದೀನಿ. ಕೆಲವೊಂದನ್ನು ತುಂಬ ಸಿಂಪಲಾಗಿ ಮಾಡಿಸಿದ್ದೀನಿ, ಕೆಲವೊಂದನ್ನು ತುಂಬ ಗ್ರ್ಯಾಂಡಾಗಿ ಮಾಡಿಸ್ಕೊಂಡಿದ್ದೀನಿ. This is also hand work. This is hand work. No, no, this is machine work. Machine work ಇದು ಈ ಥರ ಬಂದಿದೆ. ಹಾಗೆ ಬ್ಯಾಕಲ್ಲಿ ಈ ಥರ ಮಾಡಿಸಿ, ಬ್ಯಾಕಲ್ಲಿ ಈ ಥರ ಮಾಡಿಸಿದ್ದೀನಿ. ಈ ಥರ ಕಾಣಿಸುತ್ತೆ ಮಾಡಿಸಿರುವಂಥದ್ದು. ನೋಡಿ, ಹೀಗೆ ಮಾಡಿಸಿದ್ದೀನಿ. ಆಲ್ಮೋಸ್ಟ್ ಎಲ್ಲನೂ ನನ್ನ ಬ್ಲೌಸ್ಗಳು ಆಗಿದೆ. ಇದೆಲ್ಲ ಸಿಂಪಲ್ ಆಗಿರುವಂಥದ್ದು, ಜಸ್ಟ್ ಈ ಥರ ಮಾಡಿಸಿರುವಂಥದ್ದು. ಬೋಟ್ ನೆಕ್, ಹಿಂದೆ ಹಿಂದೆ ಈ ಥರ ನಾನು ಮಾಡಿಸಿರುವಂಥದ್ದು ಅಷ್ಟೆ. ಹಿಂದೆ ಹುಕ್ಸ್ ಹಾಕಿ ಕಟ್ಟೋದನ್ನು ಇಡ್ಸಿದ್ದೀನಿ. ಜಸ್ಟ್ ಈ ಥರ ಅಷ್ಟೆ, ಈ ಥರ ಕಟ್ಟೋದು. ಈ ಥರ ಮಾಡಿಸಿರುವಂಥದ್ದು. ಇದು ಫ್ರಂಟಲ್ಲಿ ಜಸ್ಟ್ ಹೀಗೆ ಬರುತ್ತೆ, ಇದರಲ್ಲೇ ಇತ್ತಲ್ವ, ಅದಕ್ಕೆ ಈ ಥರ ಮಾಡಿರೋದು. ಸ್ಲೀವ್ಸ್ ನನ್ನ ಬ್ಲೌಸ್ಗಳು ಜನ ನನಗೆ ಕೇಳಿದರು, ಇದನ್ನು ಈ ಬ್ಲೌಸ್ ಡಿಸೈನನ್ನು ಕೇಳಿದರು. ನಾನು ಗೃಹ ಪ್ರವೇಶ ಉಟ್ಕೊಂಡಾಗ ಇದು ಎಲ್ಲಿ ಮಾಡಿಸಿದ್ದು, ಎಷ್ಟು ಕೊಟ್ಟೆ ನಾನು ಅಂತೆಲ್ಲ ಕೇಳಿದರು. ನಾನು ಇದಕ್ಕೆ ಜಾಸ್ತಿ ಏನೂ ಕೊಟ್ಟಿಲ್ಲ. ನಾನು ಕೇವಲ ಇದಕ್ಕೆ ಸ್ಟಿಚಿಂಗು ಸೇರಿ 2300 ರುಪೀಸ್ ಅಷ್ಟೇ ಕೊಟ್ಟಿರೋದು. ಮಿಷನ್ ವರ್ಕ್ ಮಾಡಿಸಿರೋದು 2300 ರುಪೀಸ್ ಅಷ್ಟೇ ನಾನು ಇದಕ್ಕೆ ಪೇ ಮಾಡಿರೋದು. ಬಟ್ ಅವ್ರು ಚೆನ್ನಾಗಿ ನನಗೆ ಮಾಡಿಕೊಟ್ರು. ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತುಂಬಾ ನನಗಿಷ್ಟ ಆಯಿತು ಅವರು ಡಿಸೈನು ನನಗೆ. ಇದು ನೋಡಿ, ಇದಕ್ಕೆ ನಾನು ಇದು ಈ ಬ್ಲೌಸ್ ಬಂದುಬಿಟ್ಟು ನಾನು ಹ್ಯಾಂಡ್ ವರ್ಕ್, ಓಕೆ. ಇದಕ್ಕೆ ನಾನು ಎಷ್ಟು ಕಾಸು ಕೊಟ್ಟಿದ್ದೀನಿ ಅಂತ ಅಂದರೆ 4000 ಏನೋ ಸಮಥಿಂಗ್ ಕೊಟ್ಟಿದ್ದೀನಿ. ಓಕೆ, 4000. ಬಟ್ ಇದಕ್ಕೆ ನಾನು 2000. ನಿಮಗೆ ಈಗ ನೋಡಿ, ಇವಾಗ ನಾವು ಮಿಷನ್ ವರ್ಕ್ ಮಾಡಿಸೋಣವಾ ಅಥವಾ ಈ ಸ್ಟೋನ್ಸ್ ಅಂತ ಹೇಳ್ಬಿಟ್ಟು ಇದನ್ನು ವರ್ಕ್ ಮಾಡಿಸೋಣವಾ? ನೋಡಿ, ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ ಅಂತ. ಬಟ್ ಓಕೆ, ಹ್ಯಾಂಡ್ ವರ್ಕು ಅಂತ ಹೇಳ್ತಾರೆ, ಬಟ್ ನನಗೆ ಇದು 4000 ರುಪೀಸ್ ವರ್ತಲ್ಲ ಅಂತಲೇ ಅನಿಸಿದ್ದು. ಯಾಕೆಂದರೆ ತುಂಬಾ ಕಡಿಮೆ ಇದೆ ಇದರಲ್ಲಿ ವರ್ಕು. ಏನು ಹ್ಯಾಂಡ್ಗೂ ಅಷ್ಟೇ ಸ್ವಲ್ಪನೇ ಅವ್ರು ವರ್ಕ್ ಮಾಡಿರೋದು, ಏನು ತುಂಬ ಏನು ವರ್ಕ್ ಮಾಡಿಲ್ಲ. ಬಟ್ ಆದರೆ ಕಾಸ್ಟ್ ಜಾಸ್ತಿ ಇತ್ತು. ಸೊ ಅದಕ್ಕೆ ಇರಲಿ ಅಂದ್ಬಿಟ್ಟು ಇವಾಗ ಹ್ಯಾಂಡ್ ವರ್ಕನ್ನು ನಾನು ಮಾಡಿಸ್ಬಿಟ್ಟೆ. ನನ್ನ ಬ್ಲೌಸು ನೋಡಿ, ಇಷ್ಟೆಲ್ಲ ನಿಮಗೆ ತೋರಿಸಿದ್ದೀನಿ ಎಲ್ಲ ಬ್ಲೌಸ್ಗಳನ್ನು.
ನನ್ನ ಹತ್ರ ಇರುವಂಥ ಬ್ಲೌಸ್ಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ, ಹೇಗೆ ಡಿಸೈನ್ ಮಾಡಿಸಿದ್ದೀನಿ ಅಂತ. ಹ್ಯಾಂಡ್ ವರ್ಕು ಮತ್ತು ಹಾಗೆ ಮಿಷನ್ ವರ್ಕನ್ನು ಕೂಡ ನಾನು ನಿಮ್ಮಲ್ಲಿ ತೋರಿಸಿದ್ದೀನಿ ನಿಮಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಯಾಕೆ ಅಂದರೆ ನಾನು ವಿಡಿಯೋ ಹಾಕಿದಾಗ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ, ಹಾಗೆ ಯೂಸ್ಫುಲ್ ಕೂಡ ಇದೆ ಅಂದ್ಕೊತೀನಿ. Thank you for watching.